ಮಂಡ್ಯ ಮಿಮ್ಸ್ ಆಸ್ಪತ್ರೆ ಆವರಣದಲ್ಲಿ ಸಿ.ಎಸ್.ಆರ್.ಅನುದಾನದಡಿ ನಿರ್ಮಿಸಲಾಗಿರುವ ಆರೋಗ್ಯ ಧಾಮ ಮತ್ತು ಹೈಟೆಕ್ ಶೌಚಾಲಯವನ್ನು ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಉದ್ಘಾಟಿಸಿದರು. ಮಂಡ್ಯ ಕ್ಷೇತ್ರದ ಶಾಸಕರಾದ ರವಿಕುಮಾರ್ ಗಣಿಗ, ಜಿಲ್ಲಾಧಿಕಾರಿ ಡಾ.ಕುಮಾರ್, ಸಿಇಒ ಕೆ.ಆರ್. ನಂದಿನಿ, ಎಸ್ಪಿ ಮಲ್ಲಿಕಾರ್ಜುನ ಬಾಲದಂಡಿ, ಮಿಮ್ಸ್ನ ನಿರ್ದೇಶಕ ಡಾ.ನರಸಿಂಹಸ್ವಾಮಿ ಭಾಗವಹಿಸಿದ್ದರು.
ಈ ಹಾಸ್ಟೆಲ್ಗಳಲ್ಲಿ ಸ್ಟಾರ್ಟ್ ಮಾಡ್ತಾರೆ ಮೂರು ಮೂರು ಜನ ಮಲಗಕ್ಕೆ. ಆ ಥರ ಮೂರು ಸ್ಟೆಪ್ ಮಾಡಿದ್ರೆ, ಎರಡು ಸ್ಟೆಪ್ ಮಾಡಿದ್ರೆ 180 ಜನ ಮಲ್ಬೋದು. ಮೂರಾದ್ರೆ ಜಾಸ್ತಿ. ಫ್ಯಾನಲ್ಲಿ 180 ಜನ. CC camera.
ಕತ್ರಿ ಕೊಡ್ರಿ.
ಅಲ್ಲೇ ಅವ್ರೆ, ಅಲ್ಲೇ ಅವ್ರೆ, ಅಲ್ಲೇ ಅವ್ರೆ.
ಸಿಇಒ ಕಳಿಸ್ರಿ, ನೀವೇ ಮಾಡಿ ಸರ್. ಮಾಡಿ, ನೀವೇ ಮಾಡಿ.
ಕೈ ಎತ್ತಣ ನಾವು.
ಕೈ ತೆಗೆಯೋಣ. ಮಹಿಳೆಯರಿಗೆ ಅನುಕೂಲ ಮಾಡ್ಕೊಡ್ತಾರೆ. ಆಯ್ತು ಆಯ್ತು, ಎಲ್ಲ ಬರೋಣ.
ಯಾರು ಮುಂದೆ ಹೋಗ್ಬಿಡಿ.
ಚೆನ್ನಾಗಾಗಿದೆ. ಅಟ್ಲೀಸ್ಟ್ ಅವಾಗ ನಾವು ಮಂತ್ರಿಯಾಗಿ ಬಂದಾಗ ನೋಡೋಕ್ಕಾಯ್ತಲ್ಲ.
ಒಂದು ಮೇಂಟೈನ್ ಮಾಡ್ತಾ ಇದೀವಿ ಸರ್.
ಬಿಸಿನೀರು ಕೂಡ ಬರುತ್ತೆ.
ಈಗ ಇದನ್ನ ಮೇಂಟೈನ್ ಮಾಡಬೇಕು.
ತೆಗೀರಿ ಇವಾಗ ಸೇರಿಸಿ.
ವೈಡ್ ಆಂಗಲ್ ಕೊಡ್ರಿ. ಏ, ವೈಡ್ ಆಂಗಲ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.